ಸಬ್ಸಿಡಿ ದರದಲ್ಲಿ ಬೀಡಿ ಕೃಷಿ ಇಲಾಖೆಯಿಂದ ಬಿತ್ತನೆ ಬೀಜ ವಿತರಣೆಗೆ ಚಾಲನೆ ತಾಲೂಕಿನಾದ್ಯಂತ ರೈತರು ಸದುಪಯೋಗ ಪಡೆದುಕೊಳ್ಳಲು ಮನವಿ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ರೈತ ಸಂಪರ್ಕ ಕೇಂದ್ರದಿಂದ ಸಬ್ಸಿಡಿ ದರದಲ್ಲಿ ರೈತರಿಗೆ ಬಿತ್ತನೆ ಬೀಜ ವಿತರಿಸುವುದಕ್ಕೆ ಉದ್ಘಾಟನೆ ಮಾಡಿ ಕೃಷಿ ಅಧಿಕಾರಿಗಳಾದ ಮಂಜುನಾಥ್ ಕೆಂಚನ್ನವರ ಅವರು ಚಾಲನೆ ನೀಡಿದರು. Jaya, Abhilash, B P T, I R sixty four, twenty five kilo ಪಾಕೆಟಲ್ಲಿ ಒಟ್ಟು ನಾಲ್ಕು ತಳಿಯ ಬೀಜ ಲಭ್ಯವಿದೆ. ಹಿಂದುಳಿದ ವರ್ಗಗಳಿಗೆ ಮುನ್ನೂರು ರೂಪಾಯಿ, ಇತರ ವರ್ಗಗಳಿಗೆ ಇನ್ನೂರು ರೂಪಾಯಿ ಸಬ್ಸಿಡಿಯಲ್ಲಿ ದೊರೆಯುತ್ತದೆ. ಹೀಗಾಗಿ ಎಲ್ಲ ರೈತ ಬಾಂಧವರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಅಧಿಕಾರಿಗಳು ಕರೆ ಕೊಟ್ಟರು. ವರದಿ ಖಾನಾಪುರ, ವರದಿಗಾರ Nagappa Dumnalli, K S news twenty four into seven.
Sir, ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ, ಇದು ಎದಕ್ಕೆ ಸಂಬಂಧಪಟ್ಟಂಗೆ ಈ ಕಾರ್ಯಕ್ರಮ ಐತೆ ಅಂತ ಸ್ವಲ್ಪ ಹೇಳ್ಬೋದು?
ಈಗ ನಾವು ಪ್ರತಿ ವರ್ಷ ರೈತರಿಗೆ ಸಬ್ಸಿಡಿ ದರದಲ್ಲಿ ಭತ್ತದ ಬೀಜಗಳನ್ನು ವಿತರಣೆ ಮಾಡ್ತೇವೆ. ಸೊ ಅದಕ್ಕಿಂತ ಇವತ್ತಿಂದ ನಾವು ಭತ್ತದ ಬೀಜ ವಿತರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೇವೆ. ಸೊ ನಮ್ಮಲ್ಲಿ ಈಗ ನಾಲ್ಕು ತಳಿ ಭತ್ತಗಳಿದ್ದಾವೆ ರೀ, ಅಭಿಲಾಷ್, ಜಯ, ಬಿ ಪಿ ಟಿ ಮತ್ತು I R sixty four. So ಇದರಲ್ಲಿ ಜನರಲ್ದವರಿಗೆ ಪ್ರತಿ ಇಪ್ಪತ್ತೈದು ಕೆ ಜಿಗೆ ಎರಡುನೂರು ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಎಸ್ ಸಿ ಎಸ್ ಟಿ ಅವರಿಗೆ ಪ್ರತಿ ಇಪ್ಪತ್ತೈದು ಕೆ ಜಿಗೆ ಮುನ್ನೂರು ರೂಪಾಯಿ ಸಬ್ಸಿಡಿ ಇರುತ್ತೆ. ಸೊ ಇವತ್ತಿಂದ ನಾವು ರೈತರ ಒಂದು ನಮ್ಮ ಬೀಡಿ ಹೋಬಳಿಲಿ ಏನು ರೈತರಿದ್ದಾರೆ ಭತ್ತ ಬಿತ್ತನೆ ಮಾಡೋರಿಗೆ ಸಬ್ಸಿಡಿ ದರದಲ್ಲಿ ಭತ್ತ ವಿತರಣೆ ಮಾಡ್ತಾ ಇದ್ದಾರೆ.
ಅದ್ರ ರೇಟ್ ಏನು ಇರ್ತದೆ ಸರ್, ಭತ್ತದ ರೇಟ್?
ಭತ್ತದ ರೇಟ್ ರೀ, ನಾವು ಅಭಿಲಾಷಿದ್ದು ಫುಲ್ ಅದರಲ್ಲಿ ಎರಡು ನೂರು ರೂಪಾಯಿ ಸಬ್ಸಿಡಿ ತೆಗೆದು ಹನ್ನೊಂದು ನೂರ ಎಂಬತ್ತೇಳು ರೂಪಾಯಿ ಇದೆ. ಆಮೇಲೆ I R sixty four ಒಂಬೈನೂರ ಅರವತ್ತ್ನಾಲ್ಕು ರೂಪಾಯಿ ಇದೆ. ಸೊ ಆ ರೀತಿ ಬೇರೆ ಬೇರೆ ರೇಟ್ಗಳು.
ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್.
ಇಪ್ಪತ್ತೈದು ಕೆ ಜಿ ಪ್ಯಾಕೆಟ್.
ಅಂದ್ರೆ ಈಗ ಇದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಎಲ್ಲ ರೈತರು ಇದ್ರು ಸದುಪಯೋಗ ತಗೋಬೇಕು?
ಹಾಂ ರೀ, ಸರ್ಕಾರ ಅವರಿಗೋಸ್ಕರನೇ ಈಗ ಸಬ್ಸಿಡಿ ದರದಲ್ಲಿ ಹೊರಗಡೆ ನಾವು ಸ್ವಲ್ಪ ಭತ್ತದ ಬೀಜಗಳು ಈಗ ಸದ್ಯ ಏನೈತದ ಕಾಸ್ಟ್ಲಿ ಬರ್ತಿದೆ. ಸಬ್ಸಿಡಿ ದರದಲ್ಲಿ ಸರ್ಕಾರ ಕೊಡ್ತಿದೆ ಅಂತಂದ್ರೆ ಸ್ವಲ್ಪ ಎಲ್ಲ ರೈತರು ಇದ್ರ ಸದುಪಯೋಗ ಮಾಡ್ತಿದ್ದಾರೆ.
ಇವತ್ತಿಂದ ಎಷ್ಟು ದಿವ್ಸ ಮಟ್ಟ ಕೊಡ್ತೀರಿ ಸರ್?
ಭತ್ತ ಬಿತ್ತನೆ ಆಗೋವರೆಗೂ ನಾವು ಇದು ಮಾಡ್ತೇವೆ ರೀ. ನಮ್ಮಲ್ಲಿ ಈಗ ಸದ್ಯಕ್ಕೆ ಸ್ಟಾಕ್ ಎಷ್ಟು ಒಂದು ಇಪ್ಪತ್ತು ಕ್ವಿಂಟಲ್ ಅಭಿಲಾಷ್ ಇದ್ದಾರೆ.
ಹಾಂ.
So I R sixty four Jaya ಸಾಕಷ್ಟು ಆಗುವಷ್ಟು ಇದೆ. ಮತ್ತು ಇನ್ನೂ ನಮ್ಮ ಇಂಟೆಂಟ್ ಇದೆ, ಇನ್ನೂ ಭತ್ತದ ಬೀಜ ಬರಬೇಕು.
ಹಾಂ.
ಬಂದಂಗೆ ಬಂದಂಗೆ ನಾವು ರೈತರಿಗೆ ಸಪ್ಲೈ ಕೊಡ್ತಾ ಇರ್ತೀವಿ.
ಅದಕ್ಕಿಂತ ಟೈಮ್ ಲಿಮಿಟ್ ಏನಿಲ್ಲ, ಒಟ್ಟು ಬಂದಂಗೆ ಬಂದಂಗೆ ಕೊಡ್ತೀವಿ.
ಟೈಮ್ ಲಿಮಿಟ್ ಇದೆ. ಹಾಂ, ಇಂಡೆಂಟ್ ಆಗಿರೋ ಅಂದರೆ ಜಸ್ಟ್ ನಮ್ಮಲ್ಲಿ ಆ ಜಾಸ್ತಿ ಈ ಏರಿಯಾದಲ್ಲಿ ಈಗ ಏನು ಮಾಡ್ತಿದ್ದಾರೆ, ಹೊಸದಾಗಿ ಬಂದಿರತಕ್ಕಂಥ ಅಮನ್ ಆಯಿತು, ಆ ರೀತಿ ಮತ್ತು ಸೊ ಸುಪಾಂಗಿ ಅಂತ ವೆರೈಟಿಗಳನ್ನ ಜಾಸ್ತಿ ಬೆಳಿತಿದ್ದಾರೆ. ಈ ಕಡೆ ಹಲಸಿ ಭಾಗದಲ್ಲಿ ಭತ್ತ ಬಿತ್ತುವಂಥವ್ರು ರೈತರು ಅಭಿಲಾಷ್, ಜಯ ಈ ವೆರೈಟಿಗಳನ್ನ ತೊಗೋತಾರೆ. ಸೊ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗೆ ಒಂದಷ್ಟು ಕರ್ನಾಟಕ ಕರ್ನಾಟಕ ಸ್ಟೇಟ್ ಸೀಡ್ ಕಾರ್ಪೊರೇಷನ್ ಇದೆ, ಅವರಿಂದ ನಮ್ಮಲ್ಲಿ ಸಪ್ಲೈ ಆಗ್ತದೆ ಭತ್ತದ ಬೀಜಗಳು. ಅವುಗಳನ್ನ ನಾವು ಸಬ್ಸಿಡಿ ದರದಲ್ಲಿ ವಿತರಣೆ ಮಾಡ್ತೀವಿ.
ಬರೀ ಭತ್ತ ಅಷ್ಟೇ ರೀ, ಮತ್ತು ಬೇರೆ ಯಾವುದಾದ್ರು ಬೀಜ?
ಆ, ಗೋವಿನ ಜೋಳ ಬರುತ್ತೆ.
ಹಾಂ.
ಗೋವಿನ ಜೋಳದ ಬಿತ್ತನೆ ಇನ್ನೂ ಸ್ವಲ್ಪ ಲೇಟ್ ಆಗೋದಂದ್ರೆ ಇನ್ನೂ ಬರ್ಬೇಕು ಬರ್ತದೆ.
ಈಗ ಸದ್ಯಕ್ಕೆ ಮಾತ್ರ ಭತ್ತ.
ಭತ್ತ ಇದೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.